ಈಗ ಮೂವತ್ತೇಳು ವರ್ಷ ಪ್ರಾಯದವರಾದ ಥೋರೆ ಪಾಶ್ಚಿಮಾತ್ಯ ರಾಷ್ಟ್ರಗಳ ಕೆಂಗಣ್ಣಿಗೂ ಗುರಿಯಾಗಿರುವಂತಹ ವ್ಯಕ್ತಿ.
C N N, B B C, France twenty-four, I'm watching you all. I'm recording every lie. I'm archiving every distortion.
Africa ಖಂಡದ ಅನೇಕರ ಕಣ್ಣಿಗೆ ಥೋರೆ ಕೇವಲ ಬುರ್ಕಿನಾ ಫಾಸೋ ದೇಶದ ಅಧ್ಯಕ್ಷರಂತೂ ಅಲ್ಲ, ಅವರು ಇಡೀ ಆಫ್ರಿಕಾಕ್ಕೆ ಅಧ್ಯಕ್ಷ. ಪಾಶ್ಚಾತ್ಯ ರಾಷ್ಟ್ರಗಳ ಕಣ್ಣು ಈ ಪ್ರಾಂತ್ಯದ ಮೇಲೆ ಇದ್ದೇ ಇದೆ. ಆದರೆ ಸಹೆಲ್ ಪ್ರಾಂತ್ಯದಲ್ಲಿ ಆಫ್ರಿಕನ್ ರಾಷ್ಟ್ರಗಳ ಒಗ್ಗಟ್ಟಿಗೆ ಶ್ರಮಿಸ್ತಾ ಶತ್ರುಗಳನ್ನು ಸೃಷ್ಟಿಗೊಳಿಸ್ತಿರುವಂತಹ ಯುವ ನಾಯಕ ಇಬ್ರಾಹಿಂ. ಸಂಕರರನ್ನು ಕೊಂದಂತಹ ಮಾಜಿ ಅಧ್ಯಕ್ಷ ಬ್ಲೇಸ್ ಕಾಂಪೋರೆಯನ್ನು ಶಿಕ್ಷೆಗೆ ಗುರಿಪಡಿಸಿದ್ದು ಥೋರೆ ಅಧಿಕಾರಕ್ಕೇರಿದ ಮೇಲಷ್ಟೆ. ನೀಲಿ ಬಾವುಟ ಕಂತಿಗೆ ಸ್ವಾಗತ. C N N, B B C, France twenty four ಮಾಧ್ಯಮಗಳೇ ಕೇಳಿಸ್ಕೊಳ್ಳಿ, ನಾನು ನಿಮ್ಮನ್ನು ಗಮನಿಸ್ತಾ ಇದ್ದೇನೆ. ನೀವು ಹಂಚುವ ಪ್ರತಿ ಸುಳ್ಳನ್ನು, ಪ್ರತಿ ವಿಕೃತಿಯನ್ನು ಸಂಗ್ರಹಿಸ್ತಾ ಇದ್ದೇನೆ. ಹೀಗೆ ಅಂತಾರಾಷ್ಟ್ರೀಯ ಮಾಧ್ಯಮಗಳ ವಿರುದ್ಧ ಇಬ್ರಾಹಿಂ ಥೋರೆ ಇಂಗ್ಲಿಷ್ನಲ್ಲಿ ಮಾತಾಡ್ತಿರುವಂತಹ ವಿಡಿಯೋ ಒಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಭಾರೀ ವೈರಲ್ ಆಗಿದೆ. ಆದರೆ ಇದೊಂದು ಎ ಐ ಸೃಷ್ಟಿತ ವಿಡಿಯೋ ಎಂಬುದು ಸ್ಪಷ್ಟವಾದರೂ ಕೂಡ ಥೋರೆ ವಾಸ್ತವದಲ್ಲಿ ಇರುವುದೇ ಹೀಗೆನ್ನುತ್ತಿವೆ ವರದಿಗಳು. ಇಬ್ರಾಹಿಂ ಥೋರೆ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಬಿಸಿ ತುಪ್ಪವಾಗಿರುವ ವ್ಯಕ್ತಿ ಎಂಬುದಂತೂ ಅಕ್ಷರಶಃ ಸತ್ಯ. ಪಶ್ಚಿಮ ಆಫ್ರಿಕಾ ಭಾಗದಲ್ಲಿ ಸುಮಾರು ಎರಡು ಕೋಟಿ ಮೂವತ್ತು ಲಕ್ಷ ಜನರನ್ನು ಹೊಂದಿರುವಂತಹ ದೇಶ ಬುರ್ಕಿನಾ ಫಾಸೋ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತಹ ಮಿಲಿಟರಿ ದಂಗೆಯ ಬಳಿಕ ಆ ದೇಶದಲ್ಲಿ ಅಧ್ಯಕ್ಷ ಪದವಿಗೇರಿದ ಇಬ್ರಾಹಿಂ ತೋರೆಗೆ ಆಗ ಮೂವತ್ತ್ನಾಲ್ಕು ವರ್ಷ ವಯಸ್ಸು. ಈಗ ಮೂವತ್ತೇಳು ವರ್ಷ ಪ್ರಾಯದವರಾದ ಥೋರೆ ಪಾಶ್ಚಿಮಾತ್ಯ ರಾಷ್ಟ್ರಗಳ ಕೆಂಗಣ್ಣಿಗೂ ಗುರಿಯಾಗಿರುವಂತಹ ವ್ಯಕ್ತಿ. ಆದರೆ ಆಫ್ರಿಕಾ ಖಂಡದ ಅನೇಕರ ಕಣ್ಣಿಗೆ ಥೋರೆ ಕೇವಲ ಬುರ್ಕಿನಾ ಫಾಸೋ ದೇಶದ ಅಧ್ಯಕ್ಷರಂತೂ ಅಲ್ಲ, ಅವರು ಇಡೀ ಆಫ್ರಿಕಾಕ್ಕೆ ಅಧ್ಯಕ್ಷ. ಪ್ಯಾನ್ ಆಫ್ರಿಕನ್ನ ದಿಟ್ಟದನಿ ಹಾಗೂ ನಿಜವಾದ ಸಿಂಹ ಅಂತ ಆತನನ್ನು ಬಣ್ಣಿಸ್ತಾ ಇದ್ದಾರೆ. ತೋರೆಯವರನ್ನು ಹತ್ಯೆ ಮಾಡಲು ಹಲವು ಸಲ ಪ್ರಯತ್ನಿಸಲಾಗಿದೆ. ಏಕೆಂದರೆ ತಮ್ಮನ್ನು ಈಗಲೂ ಕೂಡ ಹಿಡಿತದಲ್ಲಿ ಇಟ್ಕೊಳ್ಳಲು ಪ್ರಯತ್ನಿಸ್ತಿರುವಂತಹ ಪಶ್ಚಿಮದ ಬಲಾಢ್ಯ ದೇಶಗಳ ವಿರುದ್ಧ ಅವರು ಗುಡುಗಿದ್ದಾರೆ. ಜೊತೆಗೆ ಆಫ್ರಿಕನ್ ದೇಶಗಳಲ್ಲಿ ಸ್ವಾತಂತ್ರ್ಯ ಮತ್ತು ಸ್ವಾವಲಂಬನೆಯ ಕಹಳೆಯನ್ನು ಊದಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದ ಸಾವಿರದ ಒಂಬೈನೂರ ಎಂಬತ್ತೇಳರವರೆಗೆ ಬುರ್ಕಿನಾ ಫಾಸೋ ದೇಶದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂತಹ ಕಮ್ಯುನಿಸ್ಟ್ ನಾಯಕ ಮತ್ತು ಸೇನಾಧಿಕಾರಿ ಥಾಮಸ್ ಸಂಕರರನ್ನು ಹತ್ಯೆ ಮಾಡಲಾಯಿತು. ಇಡೀ ಆಫ್ರಿಕನ್ ಒಗ್ಗಟ್ಟಿನ ಬಗ್ಗೆ ಮಾತಾಡ್ತಿದ್ದಂತಹ ಸಂಕರರ ತದ್ರೂಪದಂತೆ ಕಾಣುತ್ತಿರುವ ವ್ಯಕ್ತಿ ಇಬ್ರಾಹಿಂ ತೋರೆ ಎಂದು ಬಣ್ಣಿಸ್ತಾ ಇವೆ ರಾಜಕೀಯ ವಿಶ್ಲೇಷಣೆಗಳು. ತನಗೆ ಥಾಮಸ್ ಅವರೇ ಗುರು ಅಂತ ಕೂಡ ತೋರೆ ಹೇಳ್ಕೊಳ್ತಾ ಇದ್ದಾರೆ. ಸ್ವಾವಲಂಬಿ ರಾಷ್ಟ್ರವನ್ನು ಕಟ್ಟುವ ಕೆಲಸಗಳನ್ನು ಮಾಡ್ತಿರುವಂತಹ ಇಬ್ರಾಹಿಂ ಈಗ ಪಾಶ್ಚಿಮಾತ್ಯ ರಾಷ್ಟ್ರಗಳ ಕೆಂಗಣ್ಣಿಗೆ ಗುರಿಯಾಗಿ ಶತ್ರುವಿನಂತೆ ಕಾಣ್ತಾ ಇದ್ದರೆ ಆಶ್ಚರ್ಯ ಪಡಬೇಕಾದಂತಹ ವಿಷಯವೇ ಅಲ್ಲ. ಆಫ್ರಿಕಾ ಖಂಡವನ್ನು ನಾವು ಗಮನಿಸಿದರೆ ಸಹರಾ ಮರುಭೂಮಿ ಕೆಳಗೆ ಸಹೇಲ್ ಭೂಭಾಗ ಬರುತ್ತೆ. ಕೊಂಚ ಮಳೆ ಕೂಡ ಆಗುವಂತಹ ಸಹೇಲ್ ಪ್ರಾಂತ್ಯವು ಪಶ್ಚಿಮದಲ್ಲಿ ಅಟ್ಲಾಂಟಿಕ್ ಮಹಾಸಾಗರದಿಂದ ಪೂರ್ವದಲ್ಲಿ ಕೆಂಪು ಸಮುದ್ರದವರೆಗೆ ಐದು ಸಾವಿರದ ಒಂಬೈನೂರು ಕಿಲೋಮೀಟರ್ ವ್ಯಾಪಿಸಿದೆ. ಇದು ಹಲವಾರು ನೂರರಿಂದ ಸಾವಿರ ಕಿಲೋಮೀಟರ್ ಅಗಲವಿರುವಂತಹ ಪ್ರದೇಶ. ಇದನ್ನು ಸಹೇಲ್ ಪಟ್ಟಿ ಎಂದು ಕೂಡ ಗುರುತಿಸಲ್ಪಡಲಾಗುತ್ತೆ. ಈ ಪ್ರದೇಶ ಗಣಿಗಾರಿಕೆಗಳಿಗೂ ಕೂಡ ಹೇಳಿ ಮಾಡಿಸಿದ್ದು. ಪಾಶ್ಚಾತ್ಯ ರಾಷ್ಟ್ರಗಳ ಕಣ್ಣು ಈ ಪ್ರಾಂತ್ಯದ ಮೇಲೆ ಇದ್ದೇ ಇದೆ. ಆದರೆ ಸಹೇಲ್ ಪ್ರಾಂತ್ಯದಲ್ಲಿ ಆಫ್ರಿಕನ್ ರಾಷ್ಟ್ರಗಳ ಒಗ್ಗಟ್ಟಿಗೆ ಶ್ರಮಿಸ್ತಾ ಶತ್ರುಗಳನ್ನು ಸೃಷ್ಟಿಗೊಳಿಸ್ತಿರುವಂತಹ ಯುವ ನಾಯಕ ಇಬ್ರಾಹಿಂ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಧಿಕಾರ ವಹಿಸಿಕೊಂಡ ಬಳಿಕ ಫ್ರೆಂಚ್ ಪಡೆಗಳನ್ನು ಹೊರಹಾಕಿದಂತಹ ತೋರೆ ಪಾಶ್ಚಿಮಾತ್ಯ ನಿಗಮಗಳನ್ನು ಹೊರದೂಡಿದ್ರು. ತಮ್ಮ ದೇಶವನ್ನು ರಷ್ಯಾ, ಕ್ಯೂಬಾ ಮತ್ತು ವೆನೆಜುವೆಲಾದೊಂದಿಗೆ ಕೊಂಡೊಯ್ಯಲು ಹೆಜ್ಜೆಯನ್ನು ಇಡ್ತಾರೆ. ಆಫ್ರಿಕನ್ನರ ಏಕತೆ, ರಾಷ್ಟ್ರೀಯತೆ, ಸ್ವಾವಲಂಬನೆಯನ್ನು ಉತ್ತೇಜಿಸುತ್ತಿರುವಂತಹ ಇಬ್ರಾಹಿಂ ತಮ್ಮನ್ನು ಸಾಮ್ರಾಜ್ಯಶಾಹಿಗಳ ವಿರೋಧಿ ಅಂತ ಗುರುತಿಸ್ಕೊಳ್ತಾರೆ. ಈ ಕಾರಣಕ್ಕೆ America ಮತ್ತು France ದೇಶಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ವಿದೇಶಿ ಸಂಘಟಿತ ಪಿತೂರಿಗಳ ಭಾಗವಾಗಿ ತೋರೆ ಅವರನ್ನು ಕಳೆದ ಏಪ್ರಿಲ್ನಲ್ಲಿ ಕೊಲ್ಲುವಂತಹ ಯತ್ನ ಕೂಡ ನಡೆಯಿತು ಅನ್ನುತ್ತಾ ಸರ್ಕಾರದ ಅಧಿಕೃತ ಹೇಳಿಕೆ ಹೊರಬಿದ್ದಿದೆ. ಕಳೆದ ಏಪ್ರಿಲ್ ಹದಿನಾರರಂದು ತೋರೆ ಅವರ ಕಚೇರಿಗೆ ನುಗ್ಗಲು ನಡೆದಂತಹ ಸಂಚನ್ನು ದೇಶದ ಸೇನಾ ವ್ಯವಸ್ಥೆ ತಡೆದು ನಿಲ್ಲಿಸಿತು. ಭದ್ರತಾ ಸಚಿವ ಮಹಮೂದ್ ಸನಾ ಅವರ ಪ್ರಕಾರ ಸಂಚುಕೋರರು America ಬೆಂಬಲಿತ ನೆರೆಯ ಐವರಿ ಕೋಸ್ಟ್ನಲ್ಲಿ ನೆಲೆಸಿದ್ರು. ಭಯೋತ್ಪಾದನೆ ನಿಗ್ರಹದ ಹೆಸರಲ್ಲಿ ಆಫ್ರಿಕಾ ರಾಷ್ಟ್ರಗಳ ಮೇಲೆ ಹದ್ದಿನ ಕಣ್ಣನ್ನು ಇಟ್ಟಿರುವಂತಹ ಆಫ್ರಿಕಾ America ಕಮಾಂಡ್ ಅಥವಾ America ಆಫ್ರಿಕಾ ಕಮಾಂಡ್ನ ಕಮಾಂಡರ್ ಜನರಲ್ ಮೈಕಲ್ ಲ್ಯಾಂಗ್ಲಿಯವರು ಬುರ್ಕಿನಾ ದೇಶದ ನಾಯಕನ ಮೇಲೆ ಭ್ರಷ್ಟಾಚಾರದ ಆರೋಪವನ್ನು ಹೊರಿಸಿದ್ರು. ರಷ್ಯಾ ಮತ್ತು ಚೀನಾದ ಸಾಮ್ರಾಜ್ಯಶಾಹಿಗಳ ವಿಸ್ತರಣೆಗೆ ತೋರೆ ಸಹಕರಿಸ್ತಾ ಇದ್ದಾರೆ ಅಂತ America ಆಕ್ಷೇಪವನ್ನು ವ್ಯಕ್ತಪಡಿಸ್ತು. ಅದಕ್ಕೆ ದೊಡ್ಡ ಮಟ್ಟದ ವಿರೋಧ ಕೂಡ ಬಂತು. ಅಧಿಕಾರ ವಹಿಸಿಕೊಂಡಾಗಿನಿಂದಲೂ ಕೂಡ ಪಾಶ್ಚಿಮಾತ್ಯ ರಾಷ್ಟ್ರಗಳಿಂದ ಅಂತರ ಕಾಯ್ದುಕೊಳ್ತಿರುವಂತಹ ತೋರೆ ಇದು ರಾಷ್ಟ್ರೀಯ ಸಾರ್ವಭೌಮತ್ವಕ್ಕೆ ಸಂಬಂಧಿಸಿದ ವಿಷಯ ಅಂತ ತಿರುಗೇಟನ್ನು ನೀಡ್ತಾ ಇದ್ದಾರೆ. ಫ್ರೆಂಚ್ ದೇಶವನ್ನು ಸಾಮ್ರಾಜ್ಯಶಾಹಿ ಎಂದು ಟೀಕಿಸಿರುವವರು ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿಯಲ್ಲಿ ಫ್ರೆಂಚ್ ರಾಯಭಾರಿಯನ್ನು ತಮ್ಮ ದೇಶದಿಂದ ಹೊರಗೆ ಹಾಕ್ತಾರೆ. ಮುಖ್ಯವಾಗಿ ಫ್ರೆಂಚ್ ಪಡೆಗಳನ್ನು ಹೊರದಬ್ಬಿದ್ದರಿಂದ ಬೀರಿದಂಥ ಪರಿಣಾಮಗಳನ್ನು ನಾವು ಗಮನಿಸಬೇಕಾಗುತ್ತೆ. ಆ ಪರಿಣಾಮಗಳು ಅಗಾಧ ಆಗಿದೆ. ಈ ಹಿಂದೆ ಫ್ರೆಂಚ್ ಸಾಮ್ರಾಜ್ಯದ ಭಾಗವಾಗಿದ್ದಂತಹ ಇತರೆ ಪಶ್ಚಿಮ ಆಫ್ರಿಕಾದ ರಾಷ್ಟ್ರಗಳಲ್ಲಿ ಹೊಸ ಅಲೆ ಕೂಡ ಎದ್ದಿದೆ. ಈಗ ಮಾಲಿ, ಚಾಡ್, ಸೆನೆಗಾಲ್, ನೈಜರ್ ಮತ್ತು ಐವರಿ ಕೋಸ್ಟ್ಗಳು ಫ್ರೆಂಚ್ ಪಡೆಗಳನ್ನು ತಮ್ಮ ತಾಯ್ನೆಲದಿಂದ ಹೊರಗೆ ದೂಡಿವೆ. ಈ ರಾಷ್ಟ್ರಗಳು ಅಂದರೆ ಯಾವ ಹೊರಗಡೆ ಹಾಕಿರುವಂತಹ ರಾಷ್ಟ್ರಗಳು ಫ್ರಾನ್ಸ್ಗೆ ಧನ್ಯವಾದ ಹೇಳುವುದನ್ನು ಮರೆತುಬಿಟ್ಟಿವೆ ಅಂತ ಪಾಶ್ಚಿಮಾತ್ಯ ಮಾಧ್ಯಮಗಳು ಮತ್ತು America, France ದೇಶದ ಮಾಧ್ಯಮಗಳು, ಅಧಿಕಾರಶಾಹಿಗಳು ತಮ್ಮ ಅಳಲನ್ನು ಅಂದರೆ ಒಂದು ರೀತಿಯ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ. ತಮ್ಮ ದೇಶದ ಕುರಿತು ಕಪಾಲೋಕಲ್ಪಿತ ಸುದ್ದಿಗಳನ್ನು ಬಿತ್ತರಿಸುವ ಹಾಗೂ ವಿಶ್ವದೆದುರು ತಮ್ಮನ್ನು ಶತ್ರುಗಳಂತೆ ಬಿಂಬಿಸುವ ಪಾಶ್ಚಾತ್ಯ ಮಾಧ್ಯಮಗಳ ಬಗ್ಗೆ ಇಬ್ರಾಹಿಂ ತೋರೆಗೆ ತೀವ್ರ ಅಸಮಾಧಾನ. ಪಾಶ್ಚಾತ್ಯ ಸರ್ಕಾರಿ ಪ್ರಾಯೋಜಿತ ಮಾಧ್ಯಮ ಸಂಸ್ಥೆಗಳನ್ನು ನವವಸಾಹತುಶಾಹಿಯ ಏಜೆಂಟ್ಗಳು ಅಂತ ಜರಿದಿರುವಂತಹ ತೋರೆ Radio France International, France twenty four, Voice of America, ಬ್ರಿಟನ್ನ ಬಿ ಬಿ ಸಿ, ಜರ್ಮನಿಯ ಡೈಚವೆಲಿ ಸಂಸ್ಥೆಗಳನ್ನು ಹೊರಗೆ ಹಾಕಿದ್ದಾರೆ. ಈ ಕ್ರಮಗಳನ್ನು ಪಾಶ್ಚಾತ್ಯ ಸಂಸ್ಥೆಗಳು ತೀವ್ರವಾಗಿ ಖಂಡಿಸಿವೆ. ಇದು ಭಿನ್ನಾಭಿಪ್ರಾಯಗಳನ್ನು ದಮನ ಮಾಡುವ ಪ್ರವೃತ್ತಿ ಅಂತ ಹ್ಯೂಮನ್ ರೈಟ್ಸ್ ವಾಚ್ ಸಂಸ್ಥೆ ಆಕ್ಷೇಪವನ್ನು ವ್ಯಕ್ತಪಡಿಸಿದೆ. ಅರ್ಧ ಶತಮಾನಕ್ಕೂ ಮುಂಚೆಯೇ ಸ್ವತಂತ್ರ ಪಡೆದಿದ್ದರೂ ಕೂಡ ತನ್ನ ಹಿಂದಿನ ಆಫ್ರಿಕನ್ ವಸಾಹತುಶಾಹಿಗಳ ಮೇಲೆ France ತನ್ನ ಗಮನಾರ್ಹ ನಿಯಂತ್ರಣವನ್ನು ಸಾಧಿಸುತ್ತಾ ಬಂದಿದೆ. ಹದಿನಾಲ್ಕು ಆಫ್ರಿಕನ್ ರಾಷ್ಟ್ರಗಳು ಸಿ ಎಫ್ ಎ France ಕರೆನ್ಸಿಯನ್ನು ಬಳಸ್ತಾ ಇವೆ. ಏನು C F A franc currency ಏನಿದೆ ಅದು ಫ್ರೆಂಚ್ ಫ್ರಾಂಕ್ ಮತ್ತು ಯುರೋಗೆ ಅಧೀನವೆಂದೇ ಹೇಳ್ಬೋದು. ಸದರಿ ಆಫ್ರಿಕನ್ ದೇಶಗಳು ಪ್ಯಾರಿಸನ್ನು ಅಂದರೆ ಫ್ರಾನ್ಸನ್ನು ಆರ್ಥಿಕವಾಗಿ ಅವಲಂಬಿಸಿವೆ. ಈ ಕರೆನ್ಸಿ ಅವಲಂಬನೆಯ ಬಗ್ಗೆ ಅಸಮಾಧಾನವನ್ನು ಹೊಂದಿರುವಂತಹ ತೋರೆ ಫ್ರಾಂಕ್ ಎಂಬುದು ಆಫ್ರಿಕಾವನ್ನು ಗುಲಾಮಗಿರಿಯಲ್ಲಿ ಇಡುವಂತಹ ಕಾರ್ಯವಿಧಾನ ಅಂತ ಹೇಳಿದ್ದಾರೆ. ಹೀಗಾಗಿ ಹೊಸ ಕರೆನ್ಸಿಯನ್ನು ರಚಿಸುವ ಉದ್ದೇಶವನ್ನು ಅವರು ಘೋಷಿಸಿದ್ದಾರೆ. ಪಾಶ್ಚಿಮಾತ್ಯ ಬೆಂಬಲಿತ ಪಶ್ಚಿಮ ಆಫ್ರಿಕಾ ದೇಶಗಳ ಆರ್ಥಿಕ ಸಮುದಾಯ ಅಂತ ಏನಿದೆ ಅದರಿಂದ ಬೇರ್ಪಟ್ಟಂತಹ ಬುರ್ಕಿನಾ ಫಾಸೋ ಸಹೆಲ್ ರಾಜ್ಯಗಳ ಒಕ್ಕೂಟವನ್ನು ಮಾಲಿ ಮತ್ತು ನೈಜರ್ ದೇಶಗಳ ಜೊತೆ ಸೇರಿಕೊಂಡು ಸ್ಥಾಪಿಸಿತು. ಸಾಮ್ರಾಜ್ಯಶಾಹಿ ವಿರೋಧಿಯಾಗಿ ಮತ್ತು ಏಕೀಕೃತ ಆಫ್ರಿಕಾದತ್ತ ಇಟ್ಟಂತಹ ಮೊದಲ ಹೆಜ್ಜೆಯಾಗಿ ಇದನ್ನು ಗುರುತಿಸಲಾಗ್ತಾ ಇದೆ. ಕ್ರಾಂತಿಕಾರಿ ಬುರ್ಕಿನಾ ನಾಯಕ ಥಾಮಸ್ ಸಂಕರ ಅವರ ಕನಸುಗಳನ್ನು ತೋರೆ ಈಡೇರಿಸ್ತಾ ಇದ್ದಾರೆ ಅಂತ ವಿಶ್ಲೇಷಕರು ಅಭಿಪ್ರಾಯ ಪಡ್ತಾ ಇದ್ದಾರೆ.
ಕೇವಲ ನಾಲ್ಕು ವರ್ಷ ಅಧಿಕಾರ ನಡೆಸಿದಂತಹ ಸಂಕರ ಅವರು ರಾಷ್ಟ್ರದ ಉತ್ಪಾದಕತೆಯನ್ನು ಹೆಚ್ಚಿಸಲು ಮತ್ತು ವಿದೇಶಿ ನೆರವಿನ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಲು ವ್ಯಾಪಕ ಸುಧಾರಣೆಗಳನ್ನು ತಂದರು. ನಿಮಗೆ ಆಹಾರವನ್ನು ನೀಡುವವನು ನಿಮ್ಮನ್ನು ನಿಯಂತ್ರಿಸುತ್ತಾನೆ ಅಂತ ಹೇಳಿದಂತಹ ಸಂಕರ ಸ್ಥಳೀಯವಾಗಿಯೇ ಪೌಷ್ಟಿಕವಾದ ಆಹಾರ ಉತ್ಪಾದಿಸಲು ದೇಶೀಯ ಮತ್ತು ಸಣ್ಣ ಪ್ರಮಾಣದ ಕೃಷಿಯನ್ನು ಉತ್ತೇಜಿಸಿದರು. ತಮ್ಮ ಪ್ರದೇಶದ ಅನೇಕ ನಾಯಕರು ಸಾರ್ವಜನಿಕ ನಿಧಿಯನ್ನು ದುರುಪಯೋಗ ಮಾಡಿಕೊಂಡಂಥ ಸಂದರ್ಭದಲ್ಲಿ ಸಂಕರ ತಮ್ಮ ಕ್ರಾಂತಿಕಾರಿಕ ಆಲೋಚನೆಗಳ ಮೂಲಕ ಸಮಾಜವಾದಿ ನಿರ್ಧಾರಗಳನ್ನು ಕೈಗೊಂಡರು. ಸಾಮಾಜಿಕ ವಸತಿ ಮತ್ತು ಆರೋಗ್ಯ ಕೇಂದ್ರಗಳನ್ನು ನಿರ್ಮಿಸಿದ್ರು. ಸಾಕ್ಷರತೆಗಾಗಿ ಶ್ರಮಪಟ್ಟರು. ಸ್ತ್ರೀವಾದಿಯಾಗಿದ್ದ ಅವರು ಬಲವಂತದ ವಿವಾಹಗಳನ್ನು, ಹೆಣ್ಣಿನ ಮೇಲಿನ ದೌರ್ಜನ್ಯಗಳನ್ನು ನಿಷೇಧಿಸಿದ್ರು. ಹೆಚ್ಚಿನ ಸಂಖ್ಯೆಯ ಮಹಿಳೆಯರನ್ನು ಅಧಿಕಾರದ ಉನ್ನತ ಹುದ್ದೆಗಳಿಗೆ ನೇಮಿಸುವ ಮೂಲಕ ಅಂತಹ ಗುರಿಯನ್ನು ಸಾಧಿಸುವ ನಿಟ್ಟಿನಲ್ಲಿ ಹೆಜ್ಜೆಯನ್ನು ಇಟ್ಟರು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸಂಕರ ಅವರನ್ನು ಹತ್ಯೆ ಮಾಡಲಾಯಿತು. ಸಂಕರರನ್ನು ಕೊಂದಂತಹ ಮಾಜಿ ಅಧ್ಯಕ್ಷ ಬ್ಲೇಸ್ ಕಾಂಪೋರೆಯನ್ನು ಶಿಕ್ಷೆಗೆ ಗುರಿಪಡಿಸಿದ್ದು ತೋರೆ ಅಧಿಕಾರಕ್ಕೇರಿದ ಮೇಲಷ್ಟೆ. ಬ್ಲೇಸ್ ಕಾಂಪೋರೆ ಈಗ ಐವರಿ ಕೋಸ್ಟ್ನಲ್ಲಿ ದೇಶಭ್ರಷ್ಟನಾಗಿ ವಾಸಿಸ್ತಾ ಇದ್ದಾನೆ. ಸಂಕರರ ಶಿಷ್ಯ ನಾನು, ಅವರು ನಡೆಸಿದ ಚಳುವಳಿಯ ಕೂಸು ನಾನು ಅಂತ ಬಣ್ಣಿಸಿಕೊಳ್ತಾರೆ ತೋರೆ. ಸಂಕರ ಅವರ ಕೆಲಸಗಳು ತೋರೆ ಅವರ ಅಧಿಕಾರದಲ್ಲಿ ಪ್ರತಿಫಲಿಸ್ತಾ ಇವೆ ಅಂತ ರಾಜಕೀಯ ವಿಶ್ಲೇಷಕರು ಅಭಿಪ್ರಾಯ ಪಡ್ತಾರೆ. ಹೊಸ ಮಿಲಿಟರಿ ಸರ್ಕಾರವು ಆಹಾರ ಸಾರ್ವಭೌಮತ್ವವನ್ನು ಸಾಧಿಸುವುದಕ್ಕೆ ಒತ್ತನ್ನು ನೀಡ್ತಾ ಇದೆ. ಯಂತ್ರಾಧಾರಿತ ಕೃಷಿಗೆ ಪ್ರೋತ್ಸಾಹಿಸಿ ಅಕ್ಕಿ, ಜೋಳ ಮತ್ತು ಆಲೂಗಡ್ಡೆಯಂತಹ ಪ್ರಧಾನ ಬೆಳೆಗಳ ಉತ್ಪಾದನೆಯನ್ನು ಹೆಚ್ಚಿಸಲು ಒಂದು ಬಿಲಿಯನ್ ಡಾಲರ್ ಮೌಲ್ಯದ ಹೊಸ ಕಾರ್ಯಕ್ರಮಗಳನ್ನು ಬುರ್ಕಿನಾ ಫಾಸೋ ಸರ್ಕಾರ ಕೈಗೊಂಡಿದೆ. ದೇಶದ ಗಣಿಗಾರಿಕೆ ಉದ್ಯಮವನ್ನು ರಾಷ್ಟ್ರೀಕರಣಗೊಳಿಸಿದ್ದು ತೋರೆ ಅವರ ಮಹತ್ವದ ಕೆಲಸ. ಬುರ್ಕಿನಾ ಫಾಸೋದ ಆರ್ಥಿಕತೆಯು ಚಿನ್ನದ ಗಣಿಗಾರಿಕೆಯನ್ನು ಅವಲಂಬಿಸಿದೆ. ಈ ದೇಶವು ಮಾಡುವಂತಹ ರಫ್ತಿನಲ್ಲಿ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಪಾಲು ಚಿನ್ನಕ್ಕೆ ಸಂಬಂಧಿಸಿದ್ದು ಎಂಬುದು ಗಮನಾರ್ಹ. ಬುರ್ಕಿನಾ ದೇಶವು ವಿಶ್ವದ ಹದಿಮೂರನೇ ಅತಿದೊಡ್ಡ ಚಿನ್ನದ ಉತ್ಪಾದಕ ರಾಷ್ಟ್ರ ಆಗಿದ್ದು, ವರ್ಷಕ್ಕೆ ಸುಮಾರು ನೂರು ಟನ್ಗಳನ್ನು ತಯಾರಿಸಿ ಸುಮಾರು ಆರು ಬಿಲಿಯನ್ ಡಾಲರ್ ವಹಿವಾಟಿಗೆ ಕಾರಣವಾಗುತ್ತೆ. ದುರಾದೃಷ್ಟವಶಾತ್ ಈ ಗಣಿಗಾರಿಕೆಯಲ್ಲಿ ವಿದೇಶಿ ನಿಗಮಗಳು ಹಿಡಿತವನ್ನು ಹೊಂದಿದ್ದವು. ಸಂಪನ್ಮೂಲ ಸಮೃದ್ಧ ಆಫ್ರಿಕಾ ಖಂಡವು ವಿಶ್ವದ ಬಡ ಪ್ರದೇಶವಾಗಿ ಏಕೆ ಉಳಿದಿದೆ? ಆಫ್ರಿಕನ್ ದೇಶಗಳ ಮುಖ್ಯಸ್ಥರು ಸಾಮ್ರಾಜ್ಯಶಾಹಿಗಳ ಕೈಗೊಂಬೆಗಳಂತೆ ವರ್ತಿಸಬಾರದು ಅಂತ ತೋರೆ ಗುಡುಗಿದ್ರು. ಪಾಶ್ಚಿಮಾತ್ಯ ದೇಶಗಳ ಒಡೆತನದ ಎರಡು ಪ್ರಮುಖ ಚಿನ್ನದ ಗಣಿಗಳನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟ್ನಲ್ಲಿ ರಾಷ್ಟ್ರೀಕರಣಗೊಳಿಸಿದ್ರು. ದೇಶದ ಮೊದಲ ಚಿನ್ನದ ಸಂಸ್ಕರಣಾಗಾರದ ನಿರ್ಮಾಣ ಮಾಡುವುದಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನವೆಂಬರ್ನಲ್ಲಿ ಘೋಷಿಸಿದ್ರು. ತೋರೆ ಕಾಲದಲ್ಲಿ ಆಹಾರ ಉತ್ಪಾದನೆ ಹೆಚ್ಚಾಗಿದೆ. ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆಗಳು ಉತ್ತಮಗೊಂಡಿವೆ. ಹದಿನೈದು ಮೊಬೈಲ್ ಚಿಕಿತ್ಸಾಲಯಗಳು ಸ್ಥಾಪನೆಯಾಗಿವೆ. ಏರ್ ಬುರ್ಕಿನಾವನ್ನು ಪುನರುಜ್ಜೀವನಗೊಳಿಸಲಾಗಿದೆ. ಬೋಬೋ ಡುಲಾತ್ ವಿಮಾನ ನಿಲ್ದಾಣವನ್ನು ವಿಸ್ತರಿಸಲಾಗಿದೆ. ಕೋರ್ಟ್ನಲ್ಲಿ ಇನ್ನು ಮುಂದೆ ಬ್ರಿಟಿಷ್ ಶೈಲಿಯ ಫಿಂಗ್ಗಳಿಲ್ಲ.
ಫ್ರೆಂಚನ್ನು ಅಧಿಕೃತ ಭಾಷೆಯಿಂದ ಕೈಬಿಡಲಾಗಿದೆ. ಇಪ್ಪತ್ತೈದು ಮಿಲಿಯನ್ ಡಾಲರ್ಗಿಂತ ಹೆಚ್ಚು ಹಣದೊಂದಿಗೆ ಪೋಸ್ಟೋ ಬ್ಯಾಂಕನ್ನು ಸ್ಥಾಪಿಸಲಾಗಿದೆ. ಸೆಕೆಂಡ್ ಹ್ಯಾಂಡ್ ಬಟ್ಟೆಗಳ ಆಮದನ್ನು ನಿಷೇಧ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬುರ್ಕಿನಾ ಫಾಸೋ ದೇಶವು ಸಾಧಿಸಿರುವಂತಹ ಆರ್ಥಿಕ ಪ್ರಗತಿಯನ್ನು I M F ಗಂಭೀರವಾಗಿ ಗಮನಿಸ್ತಾ ಇದೆ. ದೇಶದ ಆದಾಯ ಹೆಚ್ಚಾಗಿದೆ. ಕೃಷಿ ಮತ್ತು ಸೇವೆಗಳ ಬೆಳವಣಿಗೆಯಿಂದಾಗಿ ತೀವ್ರ ಬಡತನ ಕಡಿಮೆಯಾಗಿದೆ. ಹೀಗೆ ಹತ್ತಾರು ಸಾಧನೆಗಳನ್ನು ತೋರೆ ಆಡಳಿತದಲ್ಲಿ ಗುರುತಿಸ್ತಾ ಇದ್ದಾರೆ ಆಫ್ರಿಕನ್ ಪತ್ರಕರ್ತರು. ಆದರೆ ತೋರೆ ಸರ್ವಾಧಿಕಾರಿಯ ಧೋರಣೆಯನ್ನು ಅನುಸರಿಸ್ತಿದ್ದಾರೆ ಎಂಬ ಅಪವಾದಕ್ಕೂ ಕೂಡ ಗುರಿಯಾಗಿದ್ದಾರೆ. ಚುನಾವಣೆಗಳು ನಡೆಯಬೇಕಂತ ಪ್ರತಿಪಾದಿಸ್ತಾ ಇದ್ದಂತಹ ತೋರೆ ಅವರೇ ಇಂದು ಯುದ್ಧದ ಕಾರಣ ಇಟ್ಟು ಆ ಚುನಾವಣೆಗಳನ್ನು ಮುಂದೂಡ್ತಾ ಇದ್ದಾರೆ ಎಂಬ ಅಪವಾದವನ್ನು ಎದುರಿಸ್ತಾ ಇದ್ದಾರೆ. ಬುರ್ಕಿನಾ ಫಾಸೋ ಬಿಕ್ಕಟ್ಟಿನಲ್ಲಿರುವಂತಹ ರಾಷ್ಟ್ರವಾಗಿಯೇ ಉಳಿದಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಲಿಬಿಯಾದಲ್ಲಿ ನ್ಯಾಟೋ ಹಸ್ತಕ್ಷೇಪದ ನಂತರ ಅಧಿಕಾರಕ್ಕೆ ಬಂದಂತಹ ಇಸ್ಲಾಮಿಸ್ಟ್ ಗುಂಪುಗಳು ಸಹೇಲ್ ಪ್ರಾಂತ್ಯದಲ್ಲಿ ಕಿರಿಕಿರಿಯನ್ನು ಶುರು ಮಾಡಿವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬುರ್ಕಿನಾ ಫಾಸೋದಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಜನರು ಈ ಗುಂಪುಗಳಿಂದ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಈ ಕಾರಣ ಇಟ್ಟುಕೊಂಡು ತೋರೆ ಅವರು ಚುನಾವಣೆಯನ್ನು ಮುಂದೂಡ್ತಾ ಇರುವುದು ಎಷ್ಟು ಸರಿ ಎಂಬ ಪ್ರಶ್ನೆಯನ್ನು ಕೇಳಲಾಗ್ತಾ ಇದೆ. ಚುನಾವಣೆಯು ಆದ್ಯತೆಯಲ್ಲ, ನಮಗೆ ಭದ್ರತೆಯೇ ಆದ್ಯತೆ ಅಂತ ಹೇಳ್ತಾ ಇದ್ದಾರೆ ತೋರೆ. ಇದನ್ನು ಬುರ್ಕಿನಾ ಫಾಸೋ ಜನರು ಹೇಗೆ ನೋಡ್ತಾರೆ ಎಂಬುದು ಸದ್ಯದ ಪ್ರಶ್ನೆ. ತಮ್ಮ ನಾಯಕ ಥಾಮಸ್ ಸಂಕರರಂತೆ ಬುರ್ಕಿನಾ ಫಾಸೋ ದೇಶದ ಮೇಲೆ ಅಳಿಸಲಾಗದ ಗುರುತನ್ನು ತೋರೆ ಸೃಷ್ಟಿಸ್ತಾರಾ ಅಂತ ಕಾಲವೇ ನಿರ್ಧರಿಸಬೇಕು. ಅನೇಕ ಆಫ್ರಿಕನ್ ನಾಯಕರು ಆಮೂಲಾಗ್ರ ಬದಲಾವಣೆಯ ಭರವಸೆ ನೀಡಿ ಅಧಿಕಾರಕ್ಕೆ ಬಂದಿದ್ದಾರೆ, ಅಧಿಕಾರದಿಂದ ಮರಳಿದ್ದಾರೆ. ಆದರೆ ಅವರು ಕೊಟ್ಟಂತಹ ಭರವಸೆಗಳನ್ನು ಈಡೇರಿಸುವಲ್ಲಿ ವಿಫಲರಾಗಿದ್ದಾರೆ. ಆದರೂ ಕೂಡ ಅವರ ಪ್ಯಾನ್ ಆಫ್ರಿಕನ್ವಾದ, ಸಾಮ್ರಾಜ್ಯಶಾಹಿ ವಿರೋಧಿ ಮತ್ತು ಸ್ವಾವಲಂಬನೆಯ ಸಂದೇಶವು ಖಂಡಿತವಾಗಿಯೂ ಎಲ್ಲರ ಗಮನವನ್ನು ಸೆಳೆಯುತ್ತೆ. ಮುಂದೇನಾಗುತ್ತದೆ ಎಂಬುದನ್ನು ನೋಡಬೇಕಷ್ಟೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.